ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕದಲ್ಲಿ ಇವತ್ತು ಆ, ವಿಶೇಷ ಅತಿಥಿಯೊಬ್ಬರ ಜೊತೆ ನಾವು ಆ, ಚರ್ಚೆ ಮಾಡ್ತಾ ಇದ್ದೀವಿ. ಬಹಳ ಪ್ರಮುಖವಾಗಿ ಇಡೀ ರಾಜ್ಯಾದ್ಯಂತ ಮತ್ತು ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು, ವಿವಾದಕ್ಕೆ ಕಾರಣ ಆಗಿರುವಂತದ್ದು ನಟ kamal haasan ಅವರು ಕೊಟ್ಟಿರುವಂತಹ ಕನ್ನಡದ ಬಗ್ಗೆ ಕೊಟ್ಟಿರುವಂತಹ ವಿವಾದಾತ್ಮಕ ಹೇಳಿಕೆ. ತಮ್ಮ ಸಿನಿಮಾದ ಪ್ರಮೋಷನ್ ಸಂದರ್ಭದಲ್ಲಿ ಬಹಿರಂಗ ಕಾರ್ಯಕ್ರಮದಲ್ಲಿ ಕೊಟ್ಟಿರುವಂತದ್ದು, ಕನ್ನಡ ಭಾಷೆ ಹುಟ್ಟಿರುವುದೇ ತಮಿಳಿನಿಂದ ಅಂತ ಹೇಳುವ ಮೂಲಕ ಇಡೀ ಕನ್ನಡಿಗರ ಸ್ವಾಭಿಮಾನಕ್ಕೆ ಒಂದು ರೀತಿಯಲ್ಲಿ ಕಿಚ್ಚನ್ನು ಅಪ್ಸಿರುವಂತದ್ದು. ಈ ಬಗ್ಗೆ ಮಾತಾಡೋಕೆ ಕನ್ನಡ ಪರ ಹೋರಾಟಗಾರರಾದಂತ ಸಾ.ರಾ.ಗೋವಿಂದು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ನಟ kamal haasan ಕೊಟ್ಟಿರುವಂತ ಹೇಳಿಕೆನ ತಾವು ಗಮನಿಸಿದ್ದೀರಾ? ಏನ್ ಅನ್ಸುತ್ತೆ ಸರ್ ತಮ್ಮ ಮೊದಲ ಪ್ರತಿಕ್ರಿಯೆ?
ಹಾ, ಅದು ಒಂದು ರೀತಿ kamal haasan ಅವ್ರಿಗೆ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂತ ಹೇಳಿಕೆಯನ್ನ ಕೊಟ್ಟು ಕನ್ನಡಿಗರನ್ನ ಕೆಣಗಿದ್ದಾನೆ.
ಹ್ಮ್.
ಬಹುಶಃ ನನಗೆ ಗೊತ್ತಿದ್ದ ಹಾಗೆ ಅವನಿಗೆ ಇತಿಹಾಸ ಗೊತ್ತಿಲ್ಲ.
ಹ್ಮ್.
kamal haasan ಒಳ್ಳೆ ನಟ ಇರ್ಬೋದು, ಅದನ್ನ ನಾವೆಲ್ಲ ಒಪ್ಕೊಳ್ಳೋಣ.
ಹ್ಮ್. ಹ್ಮ್
ಆದ್ರೆ ಭಾಷೆ ವಿಷಯದಲ್ಲಿ ಬಂದಾಗ ಅವರು ತಮಿಳಿಂದ ಕನ್ನಡ ಹುಟ್ಟಿದ್ದು ಅಂತ ಹೇಳ್ತಾರಲ್ಲ, ಮೂರ್ಖತನದ ಪರಮಾವಧಿ.
ಹ್ಮ್. ಹ್ಮ್
ನಿಜವಾಗಿ ಒಬ್ಬ ಕಲಾವಿದನಾಗಿ ಇಂಥ ಹೇಳಿಕೆಗಳನ್ನ ಕೊಟ್ರೆ ಮುಂದೆ ಏನಾಗ್ಬೋದು ಅನ್ನೋದನ್ನ ಅವನು ಯೋಚನೆ ಮಾಡ್ತಾ ಇಲ್ಲ.
ಹ್ಮ್. ಹ್ಮ್
ಅಂತ ಯೋಚನೆ ಮಾಡೋ ಶಕ್ತಿನೂ ಅವನಿಗಿಲ್ಲ.
ಹ್ಮ್
ಅವನೆಲ್ಲೋ ಒಂದ್ ಕಡೆ ನಾನು ದೊಡ್ಡ ನಟ ಅನ್ಕೊಂಡು ಕನ್ನಡಿಗವನ್ನ ಹೀಯಾಳಿಸುವಂತ ಕೆಲಸ.
ಹ್ಮ್
ಯಾಕೆಂತ ಹೇಳಿದ್ರೆ ನಮಗೆ ಎರಡ್ ಸಾವಿರದ ಎರಡ್ ಸಾವಿರದ ಐವತ್ತು ವರ್ಷಗಳ ಇತಿಹಾಸ ಇದೆ ಈ ಕನ್ನಡಕ್ಕೆ, ಅದು ಅವನಿಗೆ ಗೊತ್ತಿದೆಯಾ?
ಹ್ಮ್. ಹ್ಮ್.
ಇತಿಹಾಸನ ತಿಳ್ಕೊಳ್ದೇನೆ ಮಾತಾಡ್ತಿದ್ಯಲ್ಲ, ಇದು ಮೂರ್ಖತನ. ಇದನ್ನ ನಾನು ಇಡೀ ಕರ್ನಾಟಕದ ಕನ್ನಡಿಗರ ಪರವಾಗಿ ಇದನ್ನ ಖಂಡಿಸ್ತೀನಿ.
ಹ್ಮ್ ಹ್ಮ್
ಯಾವುದೇ ಕಾರಣದಲ್ಲೂ ಅವರು ಈ ಕೂಡಲೇ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳೋದಲ್ಲ, ಈಗಾಗಲೇ ಅನೇಕ ಕನ್ನಡ ಪರ ಸಂಘಟನೆಗಳು ನನ್ನ ಹಾಗೆ ಆ ಸೆಟೆದು ನಿಂತಿದ್ದಾವೆ.
ಹ್ಮ್ ಹ್ಮ್ ಹ್ಮ್
kamal haasan ಚಿತ್ರ ಬಿಡುಗಡೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ kamal haasan ಇಂಥ ಹೇಳಿಕೆಗಳನ್ನ ಕೊಟ್ಟು ಮೈ ಮೇಲೆ ಹೇಳ್ಕೊಳ್ಳೋ ಬದಲು ಅವನ್ ಏನಿದೆಯೋ ಸಿನಿಮಾ ಪ್ರಚಾರ ಮಾಡ್ಕೊಂಡು ಹೋಗ್ಬೇಕಾಗಿದ್ದು ಅವನ ಕರ್ತವ್ಯ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಕನ್ನಡವನ್ನ ಯಾಕೆ ಬಳಸ್ಕೊಂಡ ಅಂತ ಹೇಳ್ಬಿಟ್ಟು ನನ್ಗಿನ್ನೂ ಅರ್ಥ ಆಗ್ತಾ ಇಲ್ಲ.
ಹ್ಮ್. ಸರ್, ಒಂದು ಕನ್ನಡ ಸಂಬಂಧಪಟ್ಟಂತೆ ಭಾಷೆಯ ಮತ್ತು ಕನ್ನಡ ನೆಲ ಜಲ ಭಾಷೆ ವಿರುದ್ಧ ಆ, ತಾವು ಸೇರಿದಂತೆ ಕನ್ನಡ ಪರ ಸಂಘಟನೆಗಳು ಇಡೀ ರಾಜ್ಯ ಒಟ್ಟಾಗಿ ನಿಂತಿರುವಂತದ್ದು. ಈಗ kamal haasan ಕೊಟ್ಟಿರುವಂತ ಹೇಳಿಕೆಯನ್ನ ಆ ವಿವಾದಾತ್ಮಕ ಮತ್ತೆ ಯಾವ್ದು ಕೂಡ ಆ ರೀತಿ ಹೇಳಿಕೆ ಕೊಡಬಾರ್ದು. ಇವಾಗ ವಿವಾದ ಸೃಷ್ಟಿ ಆಗಿರುವಂತದ್ದು. ತಮ್ಮ ಚಲನಚಿತ್ರದ ಅಂದ್ರೆ ಥಗ್ ಲೈಫ್ ತಮ್ಮ ಚಲನಚಿತ್ರದ ಬಹಿರಂಗ ಸಮಾವೇಶದಲ್ಲಿ ಹೇಳಿಕೆ ಕೊಡೋದ್ರ ಹಿಂದೆ ಏನಾದ್ರು ಕೂಡ ದುರುದ್ದೇಶ ಇದೆಯಾ ಅಂತ ಅನ್ಸುತ್ತೆ ಸರ್ ತಮ್ಗೆ?
ಹೌದು, ಅಲ್ಲ, ದುರುದ್ದೇಶ ಇಲ್ಲ. ಅವನು ಅವನ ಮಾತು ಹೆಂಗಿದೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ತನ್ನ ಚಿತ್ರ ಪ್ರಚಾರ ಮಾಡ್ಕೊಳ್ಳೋದನ್ನ ಬಿಟ್ಟು ಇಲ್ಲಿ ಕೆಣಕುವಂತ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆತನ್ಗೆ ಆತನ ಒಂದು ವರ್ಚಸ್ಗೆ ಇಂಥ ಹೇಳಿಕೆಗಳನ್ನ ಕೊಟ್ಟು ಕನ್ನಡದ ಕನ್ನಡಿಗರನ್ನ ಮೈ ಮೇಲೆ ಹೇಳ್ಕೊಡ್ತಿ ಹೇಳ್ಕೊಂಡಿದ್ದಾನಲ್ಲ, ಅದು ಮುಂದಿನ ದಿನಗಳಲ್ಲಿ ಯಾವ ಪರಿಣಾಮ ಬೀರುತ್ತೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಇಂಥ ನಟರು ನೋಡಿ, ರಾಜ್ಕುಮಾರ್ ಅಂತವ್ರಿದ್ರು, ವಿಷ್ಣುವರ್ಧನ್ ಅಂತವ್ರಿದ್ರು, ಅಂಬರೀಷ್ ಅಂತವ್ರಿದ್ರು, ಯಾವತ್ತಾದ್ರೂ ಇಂಥ ಹೇಳಿಕೆಗಳನ್ನ ಕೊಟ್ಟಿದಾರ?
ಹ್ಮ್ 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 ಹೌದು.
ರಾಜ್ಕುಮಾರ್ ಸ್ವತಃ ಕನ್ನಡದ ವಿಷಯ ಬಂದಾಗ ಹೋರಾಟಕ್ಕೆ ಬಂದಂತವ್ರು.
ಹ್ಮ್.
ಅವ್ರ ಹಾದಿಲಿ ಇವರೆಲ್ಲ ಹೋಗ್ಬೇಕೆ ವಿನಃ ಇವರು ತಮಿಳ್ನಾಡಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ.
ಹ್ಮ್.
ಆದ್ರೆ ಕರ್ನಾಟಕದ ವಿಚಾರ ಬಂದಾಗ ಕನ್ನಡ ಇನ್ನ ಕನ್ನಡ ತಮಿಳಿಂದ ಕನ್ನಡ ಹುಟ್ಟಿದ್ದು ಅಂತನಲ್ಲ, ಎಂತ ಹೇಳಿಕೆ ಕೊಟ್ಟು ಕನ್ನಡಿಗರನ್ನ ಕೆಣಕಿದಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಬಹುಶಃ ನಾನು ಅಂತೀನಿ ಅಂತೀನಿ ಬಾಲಿಶ ಅಂತ ಹೇಳ್ಬಿಟ್ಟು ಅನ್ಕೊಳ್ತೀನಿ. ಆತನಿಗೆ ಇತಿಹಾಸ ಗೊತ್ತಿಲ್ಲ, ಗೊತ್ತಿಲ್ಲದೆ ಹೊರ ಮೇಲೆ ಮಾತಾಡಬಾರ್ದು,
ಸರ್ ಈಗ ಸರ್ ಈಗ ಹೌದು ಸರ್, ಈಗ ನೀವು ಕನ್ನಡ ರಾಜ್ಕುಮಾರ್ ರಾಜ್ಕುಮಾರ್ ಅಂಬರೀಶ್ ಅವರು, ವಿಷ್ಣುವರ್ಧನ್ ಅವರು ಸೊ ಹೆಸರು ಪ್ರಸ್ತಾಪ ಮಾಡಿದ್ರಿ.
ಮಾತಾಡಬಾರ್ದು.
ರಾಜ್ಕುಮಾರ್, ಅಂಬರೀಶ್, ವಿಷ್ಣುವರ್ಧನ್ಗೆ ಪರ ಅಂದ್ರೆ ಪರ ರಾಜ್ಯದ ಪರ ಭಾಷೆಯ ನಟರು ಎಲ್ಲರೂ ಕೂಡ ಸಾಕಷ್ಟು ಪರಿಚಯ ಇದ್ರು, ಆತ್ಮೀಯವಾಗಿದ್ರು, ಬಂದು ಹೋಗ್ತಾ ಇದ್ರು, ಎಲ್ಲರೂ ಕೂಡ ಇದ್ರು. ಅವರು ಕೂಡ ಇವ್ರ ಬಗ್ಗೆ ಗೌರವ ಹೊಂದಿದ್ರು. ಎಲ್ಲೂ ಕೂಡ ಪರ ಭಾಷೆಗೆ ಸಂಬಂಧಪಟ್ಟಂತೆ ಒಂದು ಹೇಳಿಕೆಯನ್ನು ಕೂಡ ರಾಜ್ಕುಮಾರ್ ಅವರಾಗ್ಲಿ, ಅಂಬರೀಶ್ ಅವರಾಗ್ಲಿ, ವಿಷ್ಣುವರ್ಧನ್ ಕೊಟ್ಟಿರ್ಲಿಲ್ಲ. ಆ ಈಗ ಇವರು ಈ ರೀತಿ ಹೇಳಿಕೆ ಕೊಡ್ತಾ ಇರುವಂತದ್ದು ಕನ್ನಡಿಗರ ಸ್ವಾಭಿಮಾನಕ್ಕೆ ಒಂದ್ ರೀತಿಯಲ್ಲಿ ಧಕ್ಕೆ ಮತ್ತು ಕನ್ನಡ ಸ್ವಾಭಿಮಾನಕ್ಕೆ ಕಿಚ್ಚಚ್ಚಿದ ರೀತಿಯಲ್ಲಿ ಆಗಿಲ್ವಾ?
ಖಂಡಿತ ಖಂಡಿತ ಅದನ್ನ ಒಪ್ಕೊಳ್ಳಬೇಕು. ಈಗ ನೋಡಿ, ಬಹುಶಃ ರಾಜ್ಕುಮಾರ್ ಅವರು ತಮಿಳ್ನಾಡಲ್ಲಿದ್ದಾಗ್ಲೂ ಕೂಡ ಕನ್ನಡವನ್ನ ಯಾವತ್ತೂ ಕಡೆಗಣಿಸ್ತಿಲ್ಲ ಅವರು.
ಹ್ಮ್ ಹ್ಮ್
ಏನ್ ಹೇಳಿ, ತಮಿಳ್ನಾಡಲ್ಲಿದ್ದಾಗ್ಲೂ ಕೂಡ ಎರಡೂ ಭಾಷೆನ ಅವರು ಅಷ್ಟು ಪ್ರೀತಿಸ್ತಾ ಇದ್ರು.
ಹ್ಮ್ ಹ್ಮ್
ಆದ್ರೆ ಈತ ಎಲ್ಲೋ ಒಂದು ಕಡೆ
ಹ್ಮ್
ಈತ ಈತನ ಹಿನ್ನೆಲೆ ನಿಮಗೆ ಮೂಲತಃ ಅವನು ಕೇರಳದವರು, ಮಲಯಾಳಿ.
ಹ್ಮ್ ಹ್ಮ್ ಹ್ಮ್
ಏನ್ ಹೇಳಿ, ಮಲಯಾಳಿ. ಅಲ್ಲಿಯ ತಮಿಳರನ್ನ ಓಲೈಸ್ಕೊಳ್ಳೋದಕ್ಕೆ ಈ ರೀತಿ ಮಾತಾಡಿ ಕನ್ನಡಿಗರ ಹಗೆ ಕಟ್ಕೊಂಡಿದ್ದಾನೆ. ಇದು ಯಾವ ಹೋಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ನನಗೆ ಗೊತ್ತಿಲ್ಲ. ಇವರು ಏನ್ ಬಂದಿದ್ದಾರೋ ಆ ಕೆಲಸ ಮಾಡ್ಕೊಂಡು ಹೋಗ್ಬೇಕೇ ವಿನಃ ಇಲ್ಲಿ ಭಾಷೆ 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 ಮೇಲೆ ಎತ್ತು ಕಟ್ಟೋದಿದೆಯಲ್ಲ, ಇದನ್ನ ಯಾವ ಕನ್ನಡಿಗರು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಅನೇಕ ಜನ ಇದರ ಬಗ್ಗೆ ಮಾತನಾಡಿದ್ದಾರೆ, ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ಹಂತ ತಲುಪುತ್ತೆ ಅಂತ ಹೇಳೋಕೆ ಸಾಧ್ಯ ಇಲ್ಲ.
ಹ್ಮ್
ಈ ಇವು ಸಂದರ್ಭದಲ್ಲಿ ನಾನು ಅವ್ರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ತೀನಿ. ನಿಮ್ಮ ಕೆಲಸ ನೀವು ಗೌರವದಿಂದ ನೀವು ಮಾಡ್ಕೊಂಡು ಹೋಗೋಕೆ ಕಲೀರಿ.
ಹ್ಮ್
ಎಲ್ಲೋ ನೀವು ಕೇರಳದಿಂದ ಬಂದು ಆ ತಮಿಳ್ನಾಡಲ್ಲಿ ವಾಸ ಮಾಡ್ಕೊಂಡು ತಮಿಳರನ್ನ ಓಲೈಸ್ಕೊಳ್ಳುವಂತ ಕೆಲಸ ಮಾಡಕ್ ಹೋಗಿದಾರಲ್ಲ, ಇದು ಉದ್ದಟತನ ಪರಮಾವಧಿ.
ಹ್ಮ್ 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 ಹ್ಮ್
ದಯವಿಟ್ಟು ನಿಮ್ಗೆ kamal haasan ಅವರೇ, ನೀವು ಒಬ್ಬ ಕಲಾವಿದ ಆಗಿರ್ಬೋದು, ಅದಕ್ಕೆ ನಾವು ಗೌರವ ಕೊಡ್ತೀವಿ.
ಹ್ಮ್ ಹ್ಮ್
ಆದ್ರೆ ಭಾಷೆ ವಿಷಯದಲ್ಲಿ ಬಂದಾಗ ನಾವು ಭಾಷೆನೇ ನಮಗೆ ಮುಖ್ಯ ವಿನಃ ನೀವಲ್ಲ, ನಿಮ್ಮ ಆ ಕಲಾ ಸೇವೆ ಅಲ್ಲ.
ಹ್ಮ್ ಸರ್
ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು.
ಸರ್ ಸರ್ ಈಗ kamal haasan ಅವರಿಗೆ ರಾಜ್ಯದಲ್ಲೂ ಕೂಡ ಸಾಕಷ್ಟು ಅಭಿಮಾನಿಗಳಿರೋದು, ಅವ್ರ ಸಿನಿಮಾವನ್ನು ಕೂಡ ರಾಜ್ಯದಲ್ಲೂ ಕೂಡ ಒಂದ್ ರೀತಿಯಲ್ಲಿ ಏನಂತಾರೆ ಕಮರ್ಷಿಯಲ್ ಆಗಿ, ವ್ಯವಹಾರಿಕವಾಗಿ ಕೂಡ, ವಾಣಿಜ್ಯಿಕವಾಗಿ ಕೂಡ ಅವರು ಕೂಡ ಇಲ್ಲಿ ಸಿನಿಮಾಗಳನ್ನು ಬಿಡುಗಡೆ ಮಾಡ್ತಾ ಇರುವಂತದ್ದು. ಈ ಮೂಲಕ ಈಗ ಆ ಸಿನಿಮಾ ಕ್ಷಮೆ ಕೇಳಿಲ್ಲ ಅಂತಂದ್ರೆ, ಅದಕ್ಕೆ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಕ್ಷಮೆ ಕೇಳಿಲ್ಲ ಅಂತಂದ್ರೆ ಆ ಸಿನಿಮಾ ರಾಜ್ಯದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಅನ್ಸುತ್ತಾ ತಮಗೆ?
ನೋಡಿ, ಯಾವಾಗ್ಲೂ ಕೂಡ ಯಾ ನಿರ್ಮಾಪಕ ಯಾರೋ, ನಿರ್ಮಾಪಕ ಕಮಲ್ ಹಾಸನೋ ಅಥವಾ ಮತ್ತೊಬ್ಬರೋ ನಮಗೆ ಗೊತ್ತಿಲ್ಲ.
ಹ್ಮ್
ಪಾಪ ಏನೇ ಆಗ್ಲಿ, ಇವ್ರ ಹೇಳಿಕೆಯಿಂದ ಆ ಚಿತ್ರಕ್ಕೆ ಬಂಡವಾಳ ಹೂಡಿದಾರಲ್ಲ, ಅವ್ರಿಗೆ ಎಷ್ಟು ತೊಂದರೆ ಆಗ್ಬೋದು ಅನ್ನೋದನ್ನ ಕಮಲ್ ಹಾಸನ್ ಅರ್ಥ ಮಾಡ್ಕೊಂಡು ಈ ಕೂಡ್ಲೆ ಕ್ಷಮೆ ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಒಂದ್ ಮಾತು ಹೇಳ್ತೀನಿ, ನೀವು ಕ್ಷಮೆ ಮತ್ತೊಂದು ಕೇಳದೆ ಹೋದ್ರೆ ಈ ರಾಜ್ಯದಲ್ಲಿ ಬಿಡುಗಡೆ ಆಗೋದು ತುಂಬಾ ಕಷ್ಟ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮುಂದಿನ ದಿನಗಳಲ್ಲಿ ಅದರ ದುಷ್ಪರಿಣಾಮ ನಿಮ್ಮ ಮೇಲೆ ಬೀರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಆಗು ಹೋಗುಗಳಿಗೆಲ್ಲ ನೇರವಾಗಿ ಕಮಲ್ ಹಾಸನ್ ಅವರೇ ಹೊಣೆ ಆಗ್ಬೇಕಾಗುತ್ತೆ. ಆ ಹೊಣೆಯನ್ನ ಅವರೇ ಹೊತ್ಕೋಬೇಕಾಗುತ್ತೆ. ಈ ಕೂಡ್ಲೆ ನಾನು ಕೇಳಿ ನಾನು ಕಮಲ್ ಹಾಸನ್ ಅವರಿಗೆ ಒಂದು ಎಚ್ಚರಿಕೆಯ ಮಾತನ್ನ ಹೇಳ್ತಾ ಇದ್ದೇನೆ.
ಓಕೆ ಹ್ಮ್
ಈ ಕೂಡ್ಲೆ ಕ್ಷಮೆ ಕೇಳಿ ಕನ್ನಡಿಗರಲ್ಲಿ ಕ್ಷಮೆ ಯಾಚನೆ ಮಾಡಿದ್ರೆ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಉತ್ತಮ ಆಗ್ಬೋದು.
ಹ್ಮ್ ಹ್ಮ್
ಆ ಕ್ಷಮೆ ಕೇಳದೆ ಹೋದ್ರೆ ನಿಮ್ ಚಿತ್ರ ನಾವು ಬಹಿಷ್ಕಾರ ಹಾಕ್ಲೇಬೇಕಾಗುತ್ತೆ, ಬೇರೆ ದಾರಿ ಇಲ್ಲ.
ಹ್ಮ್ ಹ್ಮ್ ಮಾಡಿ ಸರ್, ಕನ್ನಡ ಆ, ಭಾಷೆಯ ವಿರುದ್ಧ, ಕನ್ನಡ ಜಲ ನೆಲ ಭಾಷೆ ವಿರುದ್ಧ ಏನಾದ್ರೂ ಕೂಡ ವಿರುದ್ಧ ವ್ಯತಿರಿಕ್ತ ಹೇಳಿಕೆ ಬಂದಾಗ ರಾಜ್ಕುಮಾರ್ ಸೇರಿದಂತೆ ಅಂಬರೀಶ್ ಸೇರಿದಂತೆ ಎಲ್ಲರೂ ಕೂಡ ಸೆಟೆದು ನಿಲ್ತಾ ಇದ್ರು. ಕಾವೇರಿ ವಿಚಾರದಲ್ಲಿ ಅಂಬರೀಶ್ ಅವರು ಕೇಂದ್ರ ಸಚಿವ ಸ್ಥಾನ ರಾಜೀನಾಮೆ ಕೊಟ್ಟು ಬಂದಿದ್ರು ಅಂತ ಉದಾಹರಣೆ ಇತಿಹಾಸ ಇರುವಂತದ್ದು. ಈಗ ಈ ರೀತಿ ಒಬ್ಬ ನಟರು ಮಾತಾಡಿದ ಸಂದರ್ಭ ಕನ್ನಡ ಭಾಷೆ ಬಗ್ಗೆ ನೀವು ಕನ್ನಡ ಪರ ಸಂಘಟನೆ ಹೋರಾಟಗಾರರು ಮಾತಾಡ್ತಾ ಇದ್ದೀರಾ ಮತ್ತು ರಾಜಕೀಯ ವ್ಯಕ್ತಿಗಳು ಮಾತಾಡ್ತಾ ಇದ್ದಾರೆ, ವಿಜಯೇಂದ್ರ ಅಶೋಕ್ ಸೇರಿದಂತೆ ಎಲ್ಲರೂ ಖಂಡನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಚಲನಚಿತ್ರ ರಂಗದವರು ಏನ್ ಮಾಡ್ತಾ ಇದ್ದಾರೆ ಅಂತ ಸರ್? ಅವರು ಕೂಡ ಇಲ್ಲಿವರೆಗೂ ಒಂದೇ ಒಂದು ಹೇಳಿಕೆ ಕೂಡ ಬಂದಿಲ್ಲ, ನಟ ನಟ್ ನಟರಾಗ್ಲಿ ನಟಿಯರಾಗ್ಲಿ ಯಾರು ಕೂಡ.
ಸರ್
ಏನ್ ಅನ್ಸುತ್ತೆ? ಅವ್ರಿಗೂ ಜವಾಬ್ದಾರಿ ಇದೆ ಅಲ್ವಾ?
ಸರ್ ಅದು ಅಲ್ಲಲ್ಲ, ನೀವೊಂದ್ ಮಾತು ಹೇಳಿದ್ರೆ ಅಂಬರೀಶ್ ಅವರು ಸೆಂಟ್ರಲ್ ಗೌರ್ಮೆಂಟ್ಗೆ ಮಿನಿಸ್ಟರ್ ಆಗಿದ್ದಾಗ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದ್ರು.
ಹ್ಮ್ ಹ್ಮ್ ಹೌದು.
ಅವ್ರಿಗೆ ಬದ್ಧತೆ ಇತ್ತು. ಯಾಕೆಂದ್ರೆ ಈ ರಾಜ್ಯದ ಈ ನೆಲ ಜಲದ ಬಗ್ಗೆ ಅಪಾರವಾದಂತ ಗೌರವ ಇತ್ತು, ಇಲ್ಲಿ ರೈತರ ಬಗ್ಗೆ ಅಪಾರವಾದಂತ ಕಾಳಜಿ ಇತ್ತು.
ಹ್ಮ್
ಆದ್ರೆ ಇವತ್ತು ಯಾರಿದ್ದಾರೆ ಸರ್?
ಹ್ಮ್ ಹ್ಮ್
ಇವತ್ತು ನಾವೆಲ್ಲಾರು ಹೋಗಿ ಹಿಂಗಾಗಿದೆ ಬನ್ನಿ ಬನ್ನಿ ಅಂತ ಕರಿಬೇಕು. ಇದು ಸ್ವಯಂ ಪ್ರೇರಿತರಾಗಿ ಎಲ್ಲಾ ಕಲಾವಿದರು ಮುಂದೆ ನಿಂತ್ಕೋಬೇಕಾಗಿರೋದು ಅವರವರ ಧರ್ಮ.
ಹ್ಮ್ ಹ್ಮ್
ಹಾಗಾಗಿ ಯಾರನ್ನು ಯಾರು ಕರ್ಸ್ಕೋಬಾರ್ದು.
ಕಟ್ಸ್ಕೊಬಾರ್ದು.
ರಾಜ್ಕುಮಾರ್ ಅವರು ರಾಜ್ಕುಮಾರ್ ಅವರು ಗೋಕಾಕ್ ಚಳುವಳಿ ಅಂತ ಸಂದರ್ಭದಲ್ಲಿ ಸಾಹಿತಿಗಳು ರಾಜ್ಕುಮಾರ್ ಅವ್ರು ಬರ್ಬೇಕು ಅಂತ ಹೇಳಿದಾಗ ಅವ್ರು ಏನ್ ಹೇಳಿದ್ರು ಗೊತ್ತಾ?
ಹ್ಮ್ ಹ್ಮ್
ನನ್ನನ್ನ ಮೂವತ್ತು ವರ್ಷ ಕನ್ನಡದ ಆ ಕನ್ನಡಿಗರು ನನ್ನ ಸಾಕಿ ಬೆಳೆಸಿದ್ದಾರೆ, ಇಷ್ಟೊಂದು ಬಿರುದು ಬಾವಳಿಗಳನ್ನ ಕೊಟ್ಟಿದ್ದಾರೆ, ಇವತ್ತು ಭಾಷೆ ಗಣ್ಯವಾಗಿದ್ರೆ ನಾನು ಕರ್ಸ್ಕೋಬಾರ್ದು, ನಾನು ಹೋಗಿ ಅಲ್ಲಿ ಹೋರಾಟಕ್ಕೆ ಬರ್ತೀನಿ, ಅವ್ರ ಜೊತೆ ಸೇರ್ತೀನಿ, ಒಬ್ಬ ನಾಯಕನಾಗಿ ಅಲ್ಲ ಸಾಮಾನ್ಯ ಪ್ರಜೆಯಾಗಿ ನಾನು ಆ ಹೋರಾಟದಲ್ಲಿ ಸಾಹಿತಿಗಳ ಜೊತೆ ಭಾಗಿಯಾಗ್ತೀನಿ ಅಂತ ಬಂದ್ರು.
ಹ್ಮ್ ಹ್ಮ್
ಮೂವತ್ತು ದಿನ, ನೀವು ನಂಬ್ತೀರಾ ಇಲ್ವಾ, ಆ ಮೂವತ್ತು ದಿನ ನಾನು ಅವ್ರ ಜೊತೆಗಿದ್ದೆ. ಆ ಮೂವತ್ತು ದಿನ ಇಡೀ ಕರ್ನಾಟಕವನ್ನ ಸುತ್ತಿ ಇವತ್ತೇನಾದ್ರೂ ಭಾಷೆ ಕರ್ನಾಟಕದಲ್ಲಿ ಉಳಿದಿದ್ರೆ ಅದಕ್ಕೆ ಸಾಕ್ಷಿ, ಅದಕ್ಕೆ ಕೈ ಜೋಡಿಸಿದವರು ಒಬ್ರೇ ಒಬ್ರು ರಾಜ್ಕುಮಾರ್ ಅವರು.
ಹ್ಮ್ ಹ್ಮ್
ಇವತ್ತು ಅವರಿಂದ ಕನ್ನಡ ಉಳಿದಿದೆ. ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅವರ ಆ ಮಾರ್ಗದರ್ಶನ ಇದೆಯಲ್ಲ, ಅವ್ರು ಬಿಟ್ಟು ಹೋಗಿದ್ದು ಅಂತ ಆದರ್ಶಗಳಿದ್ದಾವಲ್ಲ, ಕನಿಷ್ಠ ಪಕ್ಷ ಈಗಿನ ಕಲಾವಿದರು ಮೈಗೂಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೇನೆ.
ಹ್ಮ್
ಇದು ಕರ್ಸ್ಕೊಂಡ್ ಬರುವಂತ ಕೆಲಸ ಅಲ್ಲ.
ಹ್ಮ್
ಇದು ಈ ನಾಡಿಗೆ ಇಂತಹ ಒಂದು ಆ, ಅವಾಚ್ಯ ಶಬ್ದವನ್ನ ಬಳಸಿ ಕನ್ನಡವನ್ನ ಕಡೆಗಣಿಸಿದನಲ್ಲ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಆ ಸ್ವಾಭಿಮಾನ ಇದ್ರೇನೆ ಈ ಒಂದು ಭಾಷೆ ಉಳಿದುಕೊಳ್ಳೋಕೆ ಸಾಧ್ಯ. ಅದನ್ನ ಕಲಾವಿದರು ಹೇಳ್ಸ್ಕೊಬಾರ್ದು, ಅವ್ರಾಗಿ ಬರ್ಬೇಕು, ಬರ್ತಾರೆ ನೋಡೋಣ.
ಯಾಕಂದ್ರೆ ನನ್ನ ಕಾರ್ಯಕ್ರಮದಲ್ಲಿ ಒಂದು ಶಿವರಾಜ್ ಕುಮಾರ್ ಅವರು ಇದ್ರು, ಭಾಷೆ ಗಡಿ ಮೀರಿದ್ದಂಥದ್ದು, ಅಂದ್ರೆ ಯಾವುದು ಚಲನಚಿತ್ರ ಏನಿದೆ ಅದು ಗಡಿ ಮೀರಿರುವಂತದ್ದು. ಅಂತ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಹೋಗಿದ್ದಾರೆ ಅಲ್ಲಿ ಆ ಆ ಒಂದು ಚಲನಚಿತ್ರಕ್ಕೆ ಆ ಶುಭ ಹಾರೈಕೆ ಮಾಡಿದ್ರೆ ಅವೆಲ್ಲವೂ ಕೂಡ ಒಳ್ಳೇದು. ಅವರಿದ್ದಂತ ವೇದಿಕೆಯಲ್ಲಿ ಕೂಡ ಈ ರೀತಿ ಕನ್ನಡಕ್ಕೆ ಅವಮಾನ ಮಾಡಿರುವಂತದ್ದು, ಇಂಥ ಸಂದರ್ಭದಲ್ಲಿ ನಮ್ಮ ಕನ್ನಡ ನಟ ನಟಿಯರು ಕೂಡ ಈಗ ಏನ್ ಮಾಡ್ಬೇಕು ಅಂತ ನೀವು ಸಲಹೆ ಕೊಡ್ತೀರಾ ಅಥವಾ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ ಸರ್?
ಸರ್, ಈಗ ಏನೇ ಆಗಲಿ, ಯಾವುದೇ ಕಲಾವಿದರಾಗಲಿ, ಮತ್ತೊಬ್ಬರಾಗಲಿ, ಯಾವುದೇ ರಾಜಕಾರಣಿಗಳಾಗಲಿ, ಯಾವುದೇ ಸಾಹಿತಿಗಳು ಆಗ್ಲಿ, ಯಾರು ಕನ್ನಡಕ್ಕಿಂತ ದೊಡ್ಡವರಲ್ಲ.
ಹ್ಮ್
ಮೊದಲು ಕನ್ನಡಕ್ಕಿಂತ ದೊಡ್ಡವರು ಯಾರೂ ಅಲ್ಲ. ಇದನ್ನು ಸ್ವತಃ ರಾಜ್ಕುಮಾರ್ ಅವರೇ ಹೇಳಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಇವತ್ತು ಎಲ್ಲ ಕಲಾವಿದರು ಒಂದಾಗಿ ಇದನ್ನ ಖಂಡಿಸ್ಬೇಕು.
ಹ್ಮ್
ಮುಂದೆ ಏನಾಗುತ್ತೋ ಆ ಕನ್ನಡಿಗರ, ಕನ್ನಡ ಪರ ಹೋರಾಟಗಾರರ ಪರವಾಗಿ ನಿಂತುಕೋಬೇಕು ಅಂತ ನಾನು ಎಲ್ಲ ಕಲಾವಿದರಿಗೂ ಕೂಡ ಕರೆಯನ್ನು ಕೊಡ್ತೇನೆ.
ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಏನಾದ್ರು ಕೂಡ ತಾವು ಸಲಹೆ ಕೊಡ್ತೀರಾ? ಯಾಕಂದ್ರೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದಂತವ್ರು ಇಂಥ ಸಂದರ್ಭದಲ್ಲಿ ಹೆಂಗ ಇವಾಗ ಕಾರ್ಯಪ್ರವೃತ್ತಿ ಆಗ್ಬೇಕು, ಕಾರ್ಯ ಮಾಡ್ಬೇಕು ಅಂತ ಸಲಹೆ ಕೊಡ್ತೀರಾ?
ಹ್ಮ್. ಸರ್, ಅದು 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 ನನ್ನ ಅದು ನನ್ನ ಕರ್ತವ್ಯನೂ ಹೌದು, ನನ್ನ ಕೆಲಸನೂ ಹೌದು. ಹಾಗಾಗಿ ಈಗಿನ ಅಧ್ಯಕ್ಷರು ಯಾರಿದ್ದಾರೆ ಪದಾಧಿಕಾರಿಗಳು, ಅವ್ರಿಗೆ ನಾನು ಆ, ಸಲಹೆ ಸೂಚನೆಗಳನ್ನ ಕೊಡ್ತೀನಿ.
ಹ್ಮ್
ಅದನ್ನ ನೀವು ಮುಂದೆ ನಿಂತುಕೊಂಡು ಅದರ ಬಗ್ಗೆ ಆ, ಯಾವ ಆ, ತೀರ್ಮಾನ ತಗೊಳ್ತಾರೋ ಅವ್ರಿಗೆ ಬಿಟ್ಟಿದ್ದು.
ಹ್ಮ್
ಆದ್ರೆ ಏನಾದ್ರೂ ಒಂದು ತೀರ್ಮಾನ ಆಗ್ಲೇಬೇಕಲ್ವಾ?
ಹ್ಮ್
ಯಾಕೆ ಅಂತ ಹೇಳಿದ್ರೆ ಇದೇ ಸರ್,
ಹ್ಮ್ ಏನ್ ತೀರ್ಮಾನ ಆಗ್ಬೇಕನ್ಸುತ್ತೆ ಸರ್? ಏನ್ ತೀರ್ಮಾನ ಆಗ್ಬೇಕನ್ಸುತ್ತೆ?
ಅಲ್ಲಿಗೆಲ್ಲ ಕೂತು ಚರ್ಚೆ ಆಗುತ್ತೆ.
ಹ್ಮ್
ಅಲ್ಲಿ ಕೂತು ಚರ್ಚೆ ಆಗಿ ಆ ಚಿತ್ರ ಬಹಿಷ್ಕಾರ ಹಾಕ್ಬೇಕಾ, ಇಲ್ಲ kamal haasan ಕ್ಷಮೆ ಕೇಳಿದ್ರೆ ಅದಕ್ಕೆ ವಿನಾಯಿತಿ ಕೊಡ್ತಾರ ಏನು ಅನ್ನೋದು ಅಲ್ಲಿ ಚರ್ಚೆ ಆಗುತ್ತೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರೂ ಒಂದು ಭಾವನೆಗಳನ್ನ ಇಟ್ಕೊಂಡು ಅದರಲ್ಲಿ ಬೆಳೆದಂಥವ್ರು ಸರ್.
ಹ್ಮ್ ಹ್ಮ್
ಈಗ ಕ್ಷಮೆ ಅನ್ನೋದಕ್ಕೆ ಒಂದು ಗೌರವ, ಒಂದು ಬೆಲೆ ಇದೆ.
ಹ್ಮ್
ಬಹಿರಂಗವಾಗಿ ಕ್ಷಮೆ ಕೇಳಿದಾಗ ಏನ್ ಮಾಡ್ಬೇಕು ಅನ್ನೋದನ್ನ ಅವರು ಕೂತ್ಕೊಂಡು ಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ.
ಮಾಡ್ತಾರೆ. ಓಕೆ, ಬಟ್ ಸರ್ ಮುಗ್ಸಕ್ಕಿಂತ ಅಂತಿಮ ಪ್ರಶ್ನೆ, ಒಂದು ವೇಳೆ kamal haasan ಕ್ಷಮೆ ಕೇಳಲಿಲ್ಲ ಅಂತಂದ್ರೆ, ಸೊ ಹಿಂದಿನ ಒಂದಷ್ಟು kamal haasan ಹೇಳಿಕೆಗಳನ್ನ ತಾವೆಲ್ಲ ಗಮನಿಸಿದ್ದೀರಾ, ಕ್ಷಮೆ ಕೇಳಿಲ್ಲ ಅಂದ್ರೆ ಸೊ ನಮ್ಮ ರಾಜ್ಯಕ್ಕೂ ಕೂಡ ಅವರು ಒಂದ್ರಲ್ಲಿ ಬಂದು ಹೋಗುವಂಥದ್ದು ಕೂಡ ಒಂದು ರೀತಿಯಲ್ಲಿ ಕಷ್ಟ ಆಗ್ಬೋದಲ್ವಾ?
ಹಾ. ಹ್ಮ್ ಹ್ಮ್
ಆ ರೀತಿ ನಮ್ಮ ಕನ್ನಡಿಗರ ಸ್ವಾಭಿಮಾನವನ್ನು ಕೆರಳಿಸಿರುವಂತದ್ದು.
ಅಲ್ಲಲ್ಲ, ಈಗ ಏನೇನೋ ಹೇಳಿಕೆಗಳನ್ನ ಕೊಟ್ಬಿಟ್ಟು ನಾನು ಯಾವ್ಯಾವ್ದೋ ಇದಕ್ಕೆ ನಾನು ಇದ್ ಮಾಡಲ್ಲ.
ಹ್ಮ್
ನಮಗೆ ನಮಗೆ ಏನು ನಮ್ಮ ಬೇಡಿಕೆ ಇದೆಯೋ ಅದಕ್ಕೆ ಸ್ಪಂದಿಸ ಸ್ಪಂದಿಸಿದ್ರೆ ನಾವ್ಯಾರು ಕೂಡ ಕನ್ನಡಿಗರು ಆ ಕ್ಷಮೆ ಯಾಚಿಸಿದ್ರೆ ಮತ್ತೊಂದನ್ನ ನಾವು ಒಪ್ಕೊಳ್ತೀವಿ. ಆದ್ರೆ ಉದ್ದಟತನದ ಮಾತುಗಳನ್ನ ಆಡಿದ್ರೆ ಕಡಾಖಂಡಿತವಾಗಿ ಅವನಿಗಿನ್ನ ಕನ್ನಡದ ದೊಡ್ಡದು ಅನ್ನೋದನ್ನ ಅವನು ಅರಿಸ್ಕೋಬೇಕು. ಯಾವುದೇ ಕಾರಣದಲ್ಲೂ ಮುಂದಿನ ದಿನಗಳಲ್ಲಿ ಆ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಕರೆಯನ್ನ ಕೊಡ್ಬೇಕಾಗುತ್ತೆ. ಅದು ಯಾಕೆ ಆ ತರ ಮಾತಾಡಿದ್ರು? ಆ ಬಾಲಿಶ ಮಾತುಗಳನ್ನ ಅವ್ರ ಬಾಯಿಂದ ಬರಬಾರ್ದಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಒಬ್ಬ ಪ್ರಬುದ್ಧ ನಟ, ಪ್ರಬುದ್ಧ ನಟ, ಅದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹ್ಮ್
ಆದ್ರೆ ಈ ಮಾತುಗಳಿದೆಯಲ್ಲ, ಈ ಮಾತುಗಳು, ಈ ಚೇಷ್ಟೆ ಮಾಡೋದು, ಇವನ್ನೆಲ್ಲ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಅವನಿಗೆ ಇತಿಹಾಸ ತಿಳ್ಕೊಂಡೇ ಇರುವಂತ ಒಬ್ಬ ಮೂರ್ಖ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಅದು ಯಾವುದೇ ತೀರ್ಮಾನ ಆದ್ರೂ ಕೂಡ ಅವ್ರಿಗೆ ನಾವು ಯಾವುದೇ ಕಾರಣದಲ್ಲೂ ಕ್ಷಮೆ ಯಾಚಿಸ್ತಾ ಹೋದ್ರೆ ಅವರ ಯಾವುದೇ ಚಿತ್ರಗಳನ್ನು ಕೂಡ ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರು ನನ್ನಿಂದ ಸೇರಿ ಎಲ್ಲರೂ ಕೂಡ ಈಗ ಒಂದಾಗಿ ಒಟ್ಟಾಗಿ ಈ ಹೇಳಿಕೆಯನ್ನ ಖಂಡಿಸ್ತಾ ಇದ್ದಾರೆ.
ಹ್ಮ್
ಮುಂದಿನ ದಿನಗಳಲ್ಲಿ ಅವರು kamal haasan ಅವರು ಆ ನಿರ್ಮಾಪಕನ ಉಳಿಸ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು. ಅವರು ಮುಂದೆ ಬಂದು ಕರ್ನಾಟಕದ ನೆಲದಲ್ಲಿ ಕೇಳ್ಬೇಕು ಅವರು ಕ್ಷಮೆನ.
ಹ್ಮ್
ಇದು ನನ್ನ ಒತ್ತಾಯ.
ಓಕೆ ಸರ್, ಅಂತಿಮ ಪ್ರಶ್ನೆ. ಯಶ್, ಸುದೀಪ್, ಶಿವರಾಜ್ ಕುಮಾರ್, ದರ್ಶನ್ ಈ ತರ ನಟ ನಟರು ಇರುವಂತದ್ದು, ಇಂಥ ಸಂದರ್ಭ ಅವರ ಜವಾಬ್ದಾರಿ ಕೂಡ ಜಾಸ್ತಿ ಇರುತ್ತೆ. ಯಾಕಂದ್ರೆ ಅವರ ಸಿನಿಮಾಗಳು ಪ್ಯಾನ್ ಇಂಡಿಯಾ ಅನ್ನೋ ಕಾರಣಕ್ಕೋಸ್ಕರ ಹೊರಗಡೆ ಹೋಗ್ತಾ ಇದಾವೆ. ಅದಕ್ಕೆ ಇಲ್ಲಿವರೆಗೂ ಏನು ಕೂಡ ಅವ್ರು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂತ ಅನ್ಸುತ್ತಾ ಸರ್ ತಮಗೆ?
ಇಲ್ಲ, ಇದೆಲ್ಲ ಇರುತ್ತೆ.
ಹ್ಮ್
ಆದ್ರೆ ಆದ್ರೂ ನಾನು ಮೊದ್ಲೇ ನಿಮ್ಗೆ ಹೇಳ್ಬಿಟ್ಟೆ, ಪ್ಯಾನ್ ಇಂಡಿಯಾ ಮತ್ತೊಂದು ಮಗದೊಂದು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡ ದೊಡ್ಡದು. ಇದನ್ನ ಎಲ್ಲಾ ಕಲಾವಿದರು ಅರ್ಥ ಮಾಡ್ಕೋಬೇಕು.
ಹ್ಮ್ ಓಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.